ಯೂಟ್ಯೂಬರ್ ಅವರ ವಿಡಿಯೋದ ಸುತ್ತಲಿನ ವಿವಾದವು ಧರ್ಮಸ್ಥಳ ಸೌಜನ್ಯ ಪ್ರಕರಣದ ಕುರಿತಾದ ದೀರ್ಘಕಾಲೀನ ಚರ್ಚೆಗೆ ಸಂಬಂಧಿಸಿದೆ. ಇದು ಒಂದು ದಶಕಕ್ಕೂ ಹೆಚ್ಚು ಕಾಲ ಬಗೆಹರಿಯದೆ ಉಳಿದಿದೆ. ಸೆಪ್ಟೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು Karnataka ಹೈಕೋರ್ಟ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಉಜಿರೆಯ ಎಸ್ಡಿಎಂ ಕಾಲೇಜಿನ ವಿದ್ಯಾರ್ಥಿನಿ ಹದಿನೇಳು ವರ್ಷದ ಸೌಜನ್ಯ ಅವರ ದುರಂತ ಅತ್ಯಾಚಾರ ಮತ್ತು ಕೊಲೆಯ ಬಗ್ಗೆ ಹೊಸ ತನಿಖೆ ನಡೆಸಬೇಕೆಂಬ ವಿನಂತಿಯನ್ನು ನಿರಾಕರಿಸಿದೆ. ಏಕೈಕ ಆರೋಪಿ ಸಂತೋಷ್ ರಾವ್ ಅವರ ಖುಲಾಸೆಯನ್ನು ನ್ಯಾಯಾಲಯ ಎತ್ತಿಹಿಡಿದ ನ್ಯಾಯಾಲಯವು, ವಿಚಾರಣಾ ನ್ಯಾಯಾಲಯವು ಸಾಕ್ಷ್ಯಗಳನ್ನು ಸಂಪೂರ್ಣವಾಗಿ ನಿರ್ಣಯಿಸಿದೆ ಮತ್ತು ಪ್ರಕರಣವನ್ನು ಮತ್ತೆ ತೆರೆಯುವುದರಿಂದ ಯಾವುದೇ ಹೊಸ ಒಳನೋಟಗಳು ದೊರೆಯುವುದಿಲ್ಲ ಎಂದು ಒತ್ತಿ ಹೇಳಿದೆ. ಸೌಜನ್ಯ ಅವರ ತಂದೆ ಚಂದಪ್ಪಗೌಡ ಅವರು ಪ್ರಕರಣವನ್ನು ಮರು ಮೌಲ್ಯಮಾಪನ ಮಾಡುವಂತೆ ಸಿಬಿಐಗೆ ಸೂಚಿಸುವಂತೆ ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದರು. ಆದರೆ ಆರೋಪಿಗಳ ವಿರುದ್ಧ ಸಾಕಷ್ಟು ಪುರಾವೆಗಳ ಕೊರತೆಯನ್ನು ಉಲ್ಲೇಖಿಸಿ ಹೈಕೋರ್ಟ್ ಅದರ ವಿರುದ್ಧ ತೀರ್ಪು ನೀಡಿತು. ಅಕ್ಟೋಬರ್ ಒಂಬತ್ತು ಆದರೆ ಆರೋಪಿಗಳ ವಿರುದ್ಧ ಸಾಕಷ್ಟು ಪುರಾವೆಗಳ ಕೊರತೆಯನ್ನು ಉಲ್ಲೇಖಿಸಿ ಹೈಕೋರ್ಟ್ ಅದರ ವಿರುದ್ಧ ತೀರ್ಪು ನೀಡಿತು. ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಹನ್ನೆರಡರ ಹಿಂದಿನ ಪ್ರಕರಣವನ್ನು ಪ್ರಾಥಮಿಕವಾಗಿ ಸಾಂದರ್ಭಿಕ ಸಾಕ್ಷ್ಯಗಳ ಮೇಲೆ ನಿರ್ಮಿಸಲಾಗಿದೆ, ಏಕೆಂದರೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳ ಅನುಪಸ್ಥಿತಿಯಿಂದಾಗಿ, ಸಮಯ ಕಳೆದುಹೋದ ನಂತರ, ವಿಶೇಷವಾಗಿ ಮೂಲ ತನಿಖೆಯಲ್ಲಿನ ನ್ಯೂನತೆಗಳಿಂದಾಗಿ ಹೊಸ ಸಾಕ್ಷ್ಯಗಳನ್ನು ಪಡೆಯುವ ಪರಿಹಾರಕ್ಕಾಗಿ ಸಂತೋಷ್ ರಾವ್ ಅವರ ಕೋರಿಕೆಗೆ ಸಂಬಂಧಿಸಿದಂತೆ ಸೂಕ್ತ ನ್ಯಾಯಾಂಗ ಮಾರ್ಗಗಳ ಮೂಲಕ ಅವರು ಕಾನೂನು ಕ್ರಮ ಕೈಗೊಳ್ಳಬಹುದು ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿತು. ಧರ್ಮಸ್ಥಳ ಸೌಜನ್ಯ ಪ್ರಕರಣದಲ್ಲಿ ಆಸಕ್ತಿ ಹೆಚ್ಚುತ್ತಲೇ ಇರುವುದರಿಂದ ಯೂಟ್ಯೂಬರ್ ವಿಡಿಯೋದ ಸುತ್ತಲಿನ ವಿವಾದವು ಒಳಸಂಚುಗಳನ್ನು ಹೆಚ್ಚಿಸಿದೆ. ವಿಡಿಯೋದ ವರದಿಯಾದ ಕಣ್ಮರೆಯ ಸುತ್ತಲಿನ ಸಂದರ್ಭಗಳು, ಅದು ವೇದಿಕೆಯ ಹಸ್ತಕ್ಷೇಪದಿಂದಾಗಿಯೋ ಅಥವಾ ಸೃಷ್ಟಿಕರ್ತನ ನಿರ್ಧಾರದಿಂದಾಗಿಯೋ ಅಸ್ಪಷ್ಟವಾಗಿ ಉಳಿದಿದೆ. ಆನ್ಲೈನ್ನಲ್ಲಿ ಬರುವಂತಹ ಎಲ್ಲ ಊಹಾಪೋಹಗಳಿಗೆ ಉತ್ತೇಜನ ನೀಡುವಂತಹ ಪ್ರತಿಯೊಂದು ಮಾಹಿತಿಯು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಧನ್ಯವಾದ.